ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kavitha Kirana Loka ಚಾನಲ್ಗೆ ಸ್ವಾಗತ. ಈ ಶ್ರಾವಣ ಮಾಸದಲ್ಲಿ ಶ್ರೀಮನ್ ನಾರಾಯಣ ಮತ್ತು ಲಕ್ಷ್ಮಿಯನ್ನು ನಾವು ವಿಶೇಷವಾಗಿ ಪೂಜಿಸ್ತೀವಿ. ಯಾಕಂದರೆ ಈ ಶ್ರಾವಣ ಮಾಸ ಅಷ್ಟೊಂದು ಮಹತ್ವವನ್ನು ಪಡ್ಕೊಂಡಿದೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸೋದಕ್ಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಶ್ರಾವಣ ಮಾಸ ಆರಂಭವಾಗ್ತಿದ್ದಂಗೆ ನಾವು ಶನಿವಾರ ದಿನ ಶ್ರೀಮನ್ ನಾರಾಯಣನನ್ನು ಆರಾಧಿಸುವುದು, ಮತ್ತು ಶುಕ್ರವಾರ ದಿನ ಲಕ್ಷ್ಮಿಯನ್ನು ಆರಾಧಿಸುವುದು, ಸೋಮವಾರ ದಿನ ಶಿವನನ್ನು ಆರಾಧಿಸುವುದು ಒಂದು ವಿಶೇಷವಾದ ಒಂದು ಮಹತ್ವವನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಶ್ರಾವಣ ಶನಿವಾರದಂದು ನಾವು ಶ್ರೀಮನ್ ನಾರಾಯಣನನ್ನು ನಾವು ತುಂಬ ವಿಶೇಷವಾಗಿ ನಾವು ಪೂಜಿಸೋದ್ರಿಂದ ನಮಗೆ ಇಷ್ಟಾರ್ಥಗಳೆಲ್ಲ ಬಹು ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ವಿಷ್ಣುವಿಗೆ ಒಂದು ವಿಶೇಷವಾದ ಹೂಗಳಿಂದ ನಾವು ಅಲಂಕಾರನ ಮಾಡಿಕೊಂಡು ನಾವು ಪೂಜೆಯನ್ನು ಸಲ್ಲಿಸಿದೆ ಆದರೆ ನಮ್ಮ ಕೋರಿಕೆಗಳು ತುಂಬ ಬೇಗನೆ ನಮಗೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ದೇವರ ಕೋಣೆಯಲ್ಲಿ ನಾವು ವಿಶೇಷವಾಗಿ ಶಂಕು, ಚಕ್ರ, ಗದೆ, ಹಾಗೆಯೇ ದಳ ಪದ್ಮ ಕಮಲ ರಂಗೋಲಿಗಳಿಂದ ನಾವು ರಂಗೋಲಿಯನ್ನು ಹಾಕಿ ಶ್ರೀಮನ್ನಾರಾಯಣಿಗೆ ತುಳಸಿ ಮತ್ತು ಹಳದಿ ಬಣ್ಣದ ಹೂವು, ಸೇವಂತಿಗೆ ಹೂಗಳನ್ನು ಅರ್ಪಿಸಿದೆ ಆದರೆ ನಮ್ಮ ಕೋರಿಕೆಗಳು ತುಂಬಾ ಬೇಗನೆ ಈಡೇರ್ತವೆ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಥರ ಪ್ರಾಬ್ಲಮ್ ಎಲ್ಲ ನಮಗೆ ಸಾಲ್ವ್ ಆಗಬೇಕು ಅಂದರೆ ನಾವು ಈ ಶ್ರಾವಣ ಮಾಸದಲ್ಲಿ ಶನಿವಾರ ದಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಒಂದು ಸಂಕಲ್ಪವನ್ನು ಮಾಡ್ಕೊಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಾವು ಒಂದು ಪೂಜೆನ ಸಲ್ಲಿಸಿದೆ ಆದರೆ, ಅಂದರೆ ತುಳಸಿಯನ್ನು ನಾವು ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸಿ ನಾವು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಒಂದು ವಿಶೇಷವಾದ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಲಕ್ಷ್ಮೀ ವೆಂಕಟೇಶ್ವರನ ಒಂದು ಕೃಪೆಯನ್ನು ನಾವು ಪಡೆಯೋದಕ್ಕಾಗಿ ನಾವು ತಿರುಪತಿಗೆ ಹೋಗ್ತೀವಿ. ಅಂದರೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ನಾವು ಸಪ್ತಗಿರಿವಾಸ ಅಂತ ಹೇಳ್ತಾರೆ. ಅಂದರೆ ನಾವು ತಿರುಪತಿಗೆ ಹೋಗಿ ಬೆಟ್ಟಗಳನ್ನ ಹತ್ತಿ ಆ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬರೋದ್ರಿಂದ ನಮಗೆ ಏಳೇಳು ಜನ್ಮದಿಂದ ಬಂದಿರುವಂಥ ಪಾಪಕರ್ಮಗಳೆಲ್ಲ ನಾಶ ಆಗಿ ನಮಗೆ ಒಂದೊಳ್ಳೆ ಸಮೃದ್ಧಿಯ ಜೀವನ ಸಿಗುತ್ತದೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಅಲ್ಲಿ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತೀವಿ. ಕೆಲವೊಬ್ಬರಿಗೆ ಆ ಅವಕಾಶ ಅನ್ನೋದು ಸಿಗೋದೇ ಇಲ್ಲ. ಯಾಕಂದರೆ ಅವರ ಒಂದು ಅದೃಷ್ಟನೋ ಅಥವಾ ಒಂದು ಅವರ ದುರದೃಷ್ಟನೋ ಅಥವಾ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು ಅಥವಾ ಒಂದು ಕೌಟುಂಬಿಕದಲ್ಲಿರುವಂಥ ಸಮಸ್ಯೆಗಳಿಂದ ಆಗಿರ್ಬೋದು, ಅವರು ತಿರುಪತಿಗೆ ಹೋಗಿ ದರ್ಶನ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ನಾವು ಮಾಡುವಂಥ ಒಂದು ಪೂಜೆಯಿಂದ ನಾವು ಒಂದು ಸಂಪೂರ್ಣವಾದಂಥ ಫಲವನ್ನು, ನಮ್ಮ ಆಸೆ ಆಕಾಂಕ್ಷೆಗಳನ್ನ ನಾವು ಈಡೇರಿಸ್ಕೋಬೋದು ಅಂತಲೇ ಹೇಳ್ಬೋದು. ತಿರುಪತಿಗೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಮನೇಲೇ ಈ ಶ್ರಾವಣ ಮಾಸದಲ್ಲಿ ಏಳು ವಾರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ನಾವು ಮನಸ್ಸೋ ಇಚ್ಛೆ ತುಳಸಿಯಿಂದ ನಾವು ಮತ್ತು ಹಳದಿ ಬಣ್ಣದ ಸೇವಂತಿಗೆ ಹೂಗಳನ್ನು ನಾವು ಅರ್ಪಿಸಿ ಒಂದು ವಿಶೇಷವಾದ ನೈವೇದ್ಯಗಳನ್ನು ಮಾಡಿ ಭಗವಾನ್ ವಿಷ್ಣುವನ್ನು ನಾವು ಮನೆಯಲ್ಲಿ ಆರಾಧನೆ ಮಾಡೋದ್ರಿಂದ ಸಾವಿರಾರು ವರ್ಷಗಳಿಂದ ನಮಗೇನು ಸಮಸ್ಯೆ ಇರುತ್ತೆ ಅದು ಬಹು ಬೇಗನೆ ನಮಗೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸಂಕಲ್ಪಗಳ ನಾವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಮುಂದೆ ನಾವು ಇಟ್ಟು ಏಳು ವಾರಗಳ ಕಾಲ ಒಂದು ತುಪ್ಪದ ದೀಪಾರಾಧನೆಯನ್ನು ಮಾಡೋದು, ವಿಶೇಷವಾಗಿ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪವನ್ನು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಮುಂದೆ ನಾವು ಬೆಳಗುವುದರಿಂದ ನಮ್ಮ ಕಷ್ಟಗಳೆಲ್ಲ ಬಹು ಬೇಗನೆ ಕಳೆಯುತ್ತೆ ಅಂತಲೇ ಹೇಳ್ಬೋದು.
ಆದಷ್ಟು ಈ ಶ್ರಾವಣ ಮಾಸದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡುವುದು, ವಿಷ್ಣು ಸಹಸ್ರನಾಮವನ್ನು ಕೇಳುವುದು, ಲಕ್ಷ್ಮಿಯ ಸ್ತೋತ್ರಗಳನ್ನು ಕೇಳುವುದು, ಹೀಗೆ ಕೇಳುವುದರಿಂದ ಒಂದು ವಿಶೇಷವಾದ ನಮಗೆ ಒಂದು ಶೀಘ್ರ ಫಲ ನಮಗೆ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ಯಥೇಚ್ಛವಾಗಿ ಶ್ರೀ ವಿಷ್ಣುವನ್ನು ಲಕ್ಷ್ಮಿಯನ್ನು ನಾವು ಆರಾಧನೆಯನ್ನು ಮಾಡಿ ತುಳಸಿ ಮತ್ತು ಹಳದಿ ಸೇವಂತಿಗೆ ಹೂಗಳಿಂದ ನಾವು ಪುಷ್ಪಾರ್ಚನೆಗಳನ್ನು ಮಾಡಿ ಮನೆಯಲ್ಲಿ ಲಕ್ಷ್ಮಿ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರ, ವಿಷ್ಣು ಸಹಸ್ರನಾಮಗಳನ್ನು ಕೇಳೋದ್ರಿಂದ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಾವು ವಿಷ್ಣು ದೇವಾಲಯ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಕ್ಕೆ ಹೋಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿ ಬರೋದ್ರಿಂದ ನಮ್ಮ ಏಳೇಳು ಜನ್ಮದ ಪಾಪ ಕರ್ಮಗಳೆಲ್ಲ ಕಳೆದು, ಬಡತನ ದಾರಿದ್ರ್ಯ ಅನ್ನೋದೆಲ್ಲ ಕಳೆದು ನಮಗೆ ಒಂದು ಒಳ್ಳೆಯ ಅಷ್ಟೈಶ್ವರ್ಯ ಜೀವನ ನಮಗೆ ಸಿಗುತ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಶ್ರಾವಣ ಮಾಸದಲ್ಲಿ ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ಉಪ್ಪಿನ ದೀಪಾರಾಧನೆ ಮಾಡೋದು ಕೂಡ ತುಂಬಾ ಒಳ್ಳೆಯದು ಶುಕ್ರವಾರದ ಸಮಯಗಳಲ್ಲಿ. ಹಾಗೆ ಶನಿವಾರ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾಗಿ ಒಂದು ಪೂಜೆ ಸಲ್ಲಿಸ್ಬೋದು ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಆರ್ಥಿಕ ಸಮಸ್ಯೆ ಇರಲಿ, ಅಥವಾ ಒಂದು ಸಂತಾನದ ಒಂದು ಸಮಸ್ಯೆ ಇರಲಿ, ಅಥವಾ ಒಂದು ಕೌಟುಂಬಿಕ ಒಂದು ಕಲಹಗಳಾಗಿರ್ಬೋದು, ಅಥವಾ ಗಂಡ ಹೆಂಡತಿಯರ ನಡುವೆ ಇರುವಂಥ ಒಂದು ಬಾಂಧವ್ಯ ಹೆಚ್ಚಿಸಿಕೊಳ್ಳುವುದಕ್ಕಾಗಿರ್ಬೋದು, ಈ ಶ್ರಾವಣ ಮಾಸದಲ್ಲಿ ನಾವು ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮಿಯ ಫೋಟೋ ಎರಡನ್ನೂ ನಾವು ಜೊತೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಗಂಡ ಹೆಂಡತಿಯರ ಮಧ್ಯೆ ಇರುವಂತಹ ಬಾಂಧವ್ಯ ಹೆಚ್ಚಾಗುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಪೂಜೆನ ಮಾಡ್ಕೊತ ಬಂದರೆ ನಮಗೆ ಹಲವಾರು ಸಮಸ್ಯೆಗಳು ನಮಗೆಲ್ಲ ಪರಿಹರಿದು ಒಂದು ಒಳ್ಳೆಯ ಜೀವನ ನಮಗೆ ಪ್ರಾಪ್ತಿಯಾಗುತ್ತದೆ ಅಂತೇಳಿ ಹೇಳ್ಬೋದು. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಒಂದು ವಿಶೇಷವಾಗಿ ವಿಷ್ಣುವನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ವ, ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.